ಬಂಗಾರಪ್ಪನವರು ಉಚಿತ ಪಂಪ್ ಸೆಟ್, ಆಶ್ರಯ, ಆರಾಧನಾವನ್ನು ಸಮಾಜದ ಜನರಿಗೆ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಆದ್ರಿಂದ
ಸ್ವಾಗತ. ಇಲ್ಲಿ ಅವರು ನಮ್ಮ ವುಮೆನ್ಗೆ, ನಮ್ಮ ಹೆಣ್ಣು ಮಕ್ಕಳಿಗೆ, ಅವರಿಗೂ ಎಲ್ಲ ಸಮವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಮೂವತ್ತ್ಮೂರು ಪಾಯಿಂಟ್ ಮೂರು ಪರ್ಸೆಂಟ್ ಮೀಸಲಾತಿಯನ್ನ ನಮ್ಮ ಹೆಣ್ಮಕ್ಳಿಗೆ ತಂದ್ರು. ಅದಕ್ಕಿಂತ ಮುಂಚೆ ಮೀಸಲಾತಿ ಅಂತ ನಮ್ಮ ಹೆಣ್ಮಕ್ಳಿಗೆ ಇರಲಿಲ್ಲ. ಈಗ ಇದು ಪಂಚಾಯತಲ್ಲೇ ನಮ್ಮ ಹೆಣ್ಮಕ್ಳು ಇಲ್ಲ ಅಂತಂದ್ರೆ ಅವ್ರು ಎಮ್ ಎಲ್ ಎ ಆಗೋದು ಹೆಂಗೆ, ಎಂ ಪಿ ಆಗೋದು ಹೆಂಗೆ ಅನ್ನೋ ಒಂದು ಕಾರಣದಿಂದ ರಾಜೀವ್ ಗಾಂಧಿಯವರು ಅದನ್ನ ತಗೊಂಡ್ ಬಂದ್ರು. ಅದು ಅನುಷ್ಠಾನ ಮಾಡಿದಾಗ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದಾಯ್ತು. ಇದು ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೊಂಬತ್ತೆರಡರಲ್ಲಿ ಸೊ ಅದಾದ್ಮೇಲೆ ನಮ್ಮ ಹೆಣ್ಮಕ್ಳು ಎಲ್ಲಿಂದ ಎಲ್ಲಿಗೋ ರೀಚ್ ಆಗ್ಬಿಟ್ರು. ಅವರೆಲ್ಲ ಬಹಳ ಧೈರ್ಯ, ಆ, ಶಕ್ತಿವಂತರು ನಮ್ಮ ಹೆಣ್ಮಕ್ಳು. ಈಗ ನಾವು ಸುಮಾರು ಜನ, ಮಾಯಾವತಿಯವರು, ಆ ಥರ ಇಂದಿರಾ ಗಾಂಧಿಯವರು, ಅವರು ಪ್ರೈಮ್ ಮಿನಿಸ್ಟರ್ ಆದರು, ಮಾಯಾವತಿಯವರು ಚೀಫ್ ಮಿನಿಸ್ಟರ್ ಆದರು, ಆ ಥರ ಜಯಲಲಿತಾ ಅವರು ತಮಿಳ್ನಾಡಲ್ಲಾದರು. ಹಾಗೆ ನಮ್ಮ ಸುಮಾರು ಜನ ಹೆಣ್ಮಕ್ಳು ರಾಜಕೀಯವಾಗಿ ಕೂಡ ಮೇಲ್ ಬಂದರು. ಇದೆಲ್ಲನೂ ಈ ಥರ ಮಾಡೋದು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ನಾನು ಕಾಂಗ್ರೆಸ್ ಪಕ್ಷ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು, ಜಿಲ್ಲೆಯ ನಾಯಕರು ಎಲ್ಲ ಸೇರಿ ನನ್ನನ್ನು ಆರಿಸಿದ್ರು ಇದಕ್ಕೆ ನಿಲ್ಬೇಕು ಅಂತ ಹೇಳ್ಬಿಟ್ಟು. ನಾನು ಕೂಡ ನಮ್ಮ ತಂದೆ ಒಂದು first time M L A ಆದಾಗ ನನಗೊಂದು ಎರಡು ಮೂರು ವರ್ಷ ಇರ್ಬೋದು. ಇದೇ ವಾತಾವರಣದಲ್ಲಿ ನಾನು ಬೆಳೆದಿದ್ದು. ನಮ್ಮ ಮನೆಗೆ ತುಂಬ ರೈತರು ಬರ್ತಾ ಇದ್ರು, ಬಡವರು ಬರ್ತಾ ಇದ್ರು. ನಮ್ಮ ತಂದೆಯವರು ಅವಾಗ ಲಾಯರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆಲ್ಲ ಫ್ರೀ ಆಗಿ ಎಲ್ಲ ಮಾಡೋದು ನಾನು ನೋಡ್ತಾ ಇದ್ದೆ. ಆದ್ರೆ ನಮ್ಮ ತಂದೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಯಾವತ್ತೂ ಹೇಳಲಿಲ್ಲ. ಅವ್ರು ಅವ್ರು ಮಾಡಿದ್ದನ್ನ ನೋಡ್ಕೊಂಡು ಅದೇ ವಾತಾವರಣದಲ್ಲಿ ಇದ್ದವರಿಗೆ ನಮಗೆ ನನಗೂ ಅದೇ ಒಂದು ಬುದ್ಧಿ ಬಂತು. ಸೋಷ
ಇರುವ ನಗುವೆ ನಮಗೆ ಅವರ ಓಟು ಶಾಶ್ವತ ಅನ್ನುವಂತೆ ನಮಗೆ ಮನವರಿಕೆ ಆಯಿತು. ಕೆಲವೊಬ್ರು ಮಹಿಳೆಯರು ಹೇಳಿದ್ರು, ಗೌರಿಯಕ್ಕ ನಾವು ನಿಮ್ಮ ವಿಧಾನಸಭಾ ಗೋಪಾಲ್ ಪೂಜಾರಿ ನಿಂತಾಗ ನಾವು ನಂಬಲಿಲ್ಲ ನಿಮ್ ಗ್ಯಾರಂಟಿ, ಸುಳ್ಳು ಹೇಳ್ತೀರೇನೋ ಅನ್ನುವಂತ ಮಾತು.
ದೇವರಾಜ ಅರಸರು ಭೂಮಿ ಇಲ್ಲದಿದ್ದವರಿಗೆ ಭೂಮಿ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಬಂಗಾರಪ್ಪನವರು ಉಚಿತ ಪಂಪ್ ಸೆಟ್, ಆಶ್ರಯ, ಆರಾಧನಾವನ್ನು ಸಮಾಜದ ಜನರಿಗೆ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಆದ್ರಿಂದ ಮೂರು ಜನ ಸಿದ್ದರಾಮಯ್ಯನವರು ಇವತ್ತು ನಿಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಮತ್ತೆ ಪಡಿತರದ ಬಗ್ಗೆ ಅರ್ಧ ಬ್ಯಾಂಕಿಗೆ ಅರ್ಧ ಅಕ್ಕಿಯನ್ನು ಕೊಡುವಂಥ ವ್ಯವಸ್ಥೆ ಆಗಿದೆ. ಫ್ರೀ ಬಸ್ ಆಗಿದೆ. ಮಕ್ಕಳ ಅಕೌಂಟಿಗೆ ಮೂರು ಸಾವಿರ, ಡಿಪ್ಲೊಮಾ ಆದವರಿಗೆ ಒಂದೂವರೆ ಸಾವಿರವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಎರಡೇ ನಿಮಿಷ ಮಾತಾಡಿ ಅವರಿಗೋಸ್ಕರ ಸುಕುಮಾರ್ ಶೆಟ್ಟರ್ ಮಾತಾಡಿದ ಮೇಲೆ ಅವರು ಮಾತಾಡಲಿಕ್ಕಿದ್ದಾರೆ. ಬಹಳ ನಿಮ್ಗೆ ಗೊತ್ತಿದೆ, ಹೋದ ಸರಿ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದಾಗ ಈ ಐದು ಗ್ಯಾರಂಟಿ ಸಿದ್ದರಾಮಯ್ಯ ಸೈನ್ ಮಾಡಿದ, ಡಿ ಕೆ ಸಾಹೇಬರು ಸೈನ್ ಮಾಡಿದ ಗ್ಯಾರಂಟಿಯನ್ನ ನಿಮ್ಮ ಮನೆ ಮುಡಿಸ್ತು ನಾವು. ಆದರೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಇದು ಸಿದ್ದರಾಮಯ್ಯನ ಗ್ಯಾರಂಟಿ, ಯಾವ ಶಾಲೆ ಮಕ್ಕಳು ಬುಕ್ಕಲ್ಲಿ ನವಿಲ್ಗಿರಿ ಇಟ್ಕೊಂಡು ಮರಿ ಹಾಕತ್ತೆ ಮರಿ ಹಾಕತ್ತೆ ಅಂತ ಏನು ಹೇಳ್ಕೊಂತಾರೆ, ಕಾಂಗ್ರೆಸ್ಸಿನ ಗ್ಯಾರಂಟಿ ಯಾವತ್ತೂ ಬರುವುದಿಲ್ಲ ಅಂತ ಹೇಳ್ತಕ್ಕಂಥ ಶ್ರೀನಿವಾಸ್ ಪೂಜಾರಿ ಹೇಳಿದ ಮಾತು ನಾನಿವತ್ತು ಶ್ರೀನಿವಾಸ್ ಪೂಜಾರಿ ನಿಮಗೆ ಕೇಳ್ತಾ ಇದ್ದೇನೆ. ಯಾವ ಐದು ಗ್ಯಾರಂಟಿ ಇವತ್ತು ನೀವು ಕೊಟ್ಟಿದ್ದೇವೆ, ನಾವು ಇವತ್ತು ಮನೆ ಮನೆಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಕೊಡುವ ಮೂಲಕ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡುವ ಮೂಲಕ, ಅನ್ನ ಭಾಗ್ಯ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕಿದ್ದೇವೆ. ಆದರೆ ನೀವು ನಾವು ಅಕ್ಕಿ ಕೇಳಿದಾಗ ಕೇಂದ್ರ ಸರ್ಕಾರ ನೀವು ನಮಗೆ ಅಕ್ಕಿ ಕೊಡೋಕ್ಕಾಗುದಿಲ್ಲ ಅಂತ ಹೇಳಿದ್ರಿ. ಅದ್ರ ಬದಲಿಗೆ ನೂರ ಎಪ್ಪತ್ತು ರೂಪಾಯಿ ಐದು ಕೆ ಜಿಗೆ ಹಣ ಕೊಡೋದ್ರ ಮೂಲಕ ನೀವು ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಹಣವನ್ನು ರೋಡಲ್ಲಿ ಎರಡು ದಿನ ಶೋ ಮಾಡಿ ಮಾರಿ ಹೋದ್ರಲ್ಲ, ಆ ಇಪ್ಪತ್ತೊಂಬತ್ತು ಕೊಡುವ ಅಕ್ಕಿ ಎಲ್ಲಿಂದ ಬಂತಂತ ನೀವು ಆವತ್ತು ನಮಗೆ ಕೊಡ್ಲಿಕ್ಕಿಲ್ಲ ಅಂತ ಹೇಳಿದ್ರಿ. ನೀವು ಇವತ್ತು ಶೋ ಮಾಡ್ತಕ್ಕಂಥ ರಾಜಕಾರಣ ಮಾಡಿದ್ರಿ. ನೀವು ಇವತ್ತು ಅವ್ರಿಗೆ ಕೇಳ್ತಾರೆ ನನ್ನನ್ನು ಶ್ರೀನಿವಾಸ್ ಪೂಜಾರಿ, ನೀವು ನಾಲ್ಕು ಬಾರಿ ನನ್ನ ಶಾಸಕರು ಮಾಡಿದ್ರಿ. ಈ ಕರಾವಳಿ ಭಾಗದ ಜನರ ಹತ್ರ ನಾನು ಕೇಳ್ತಿದ್ದೇನೆ, ಈ ಬೈಂದೂರು ಭಾಗದ ಜನರ ಹತ್ರ ನಾನು ಎಂದಾರು ಭಯೋತ್ಪಾದನೆ ಮಾಡಿದ್ನ, ಎಂದಾದ್ರೂ ಬಾಂಬನ್ನು ಹಾಕಿದ್ನ, ಅಥವಾ ಈ ಪೊಲೀಸ್ ಸ್ಟೇಷನ್ ನನ್ನ ಮೇಲೆ ಯಾವ್ದಾದ್ರು ಕೇಸ್ ಬುಕ್ ಆಗಿದ್ಯಾ? ನನ್ನನ್ನು ಭಯೋತ್ಪಾದಕಂತ ನಾನು ಏನು ಹೇಳಿ, ಏನ್ ಪಾಪ ಮಾಡಿದೆ ಹೇಳಿ? ನನ್ನನ್ನು ಸುಳ್ಳು ಹೇಳಿ ಭಯೋತ್ಪಾದಕಂತ ಬಿಂಬಿಸಿ ನನ್ನನ್ನು ಸೋಲ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿ.
ಇರ್ತಕ್ಕಂಥ ತಾಯಂದ್ರೆ, ಬಹಳ ಮುಖ್ಯವಾಗಿ ಇವತ್ತು ನಿಮ್ಮನ್ನೆಲ್ಲ ನೋಡಬೇಕಾದ್ರೆ ಒಂದು ಸಂತೋಷ ಆಗುತ್ತೆ. ಯಾಕೆ ಅಂತಂದ್ರೆ, ನಾನ್ ಮೇಲ್ಗಡೆ ವೇದಿಕೆ ಮೇಲಿಂದ ನಿಂತು ನೋಡ್ಬೇಕಾದ್ರೆ ಈ ಇಡೀ ಸಭೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ರೆ, ಹೂವಿನ ರಾಶಿಯನ್ನ ಚೆಲ್ಲಿದ್ರೆ ಎಷ್ಟು ಬಣ್ಣಗಳು ಕಾಣಿಸ್ತಾವೋ, ಹೆಣ್ಣು ಮಕ್ಕಳೇ ಸೇರಿರೋ ಈ ಒಂದು ವೇದಿಕೆ ಅಷ್ಟು ಬಣ್ಣ ಬಣ್ಣವಾಗಿ ಕಾಣ್ತಾ ಇದ್ದೀರಿ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಿ ಹೋದ್ರಲ್ಲಿ, ಹೋದ ಕಡೆಗಳಲ್ಲಿ, ಬಂದ ಕಡೆಗಳಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚು ಸಭೆಯನ್ನ ಸೇರಿ, ಹೆಣ್ಣು ಮಕ್ಕಳೇ ಯಾವುದೇ ಒಂದು ಸಮಾವೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಾಣಿಸುವಂತದನ್ನ ಕಾಂಗ್ರೆಸ್ ಕಾರ್ಯಕರ್ತರು ನಾವು ನೋಡ್ತಾ ಇದ್ದೀವಿ. ಹಿಂದೆ ಹಿಂಗಿರ್ಲಿಲ್ಲ, ಈಗ ಮಾತ್ರ ಹಿಂಗಿದೆ. ಮತ್ ನನ್ಗೆ ಇನ್ನೂ ಸಂತೋಷ ಏನು ಅಂದ್ರೆ, ಈ ಸಭೆಯೊಳಗಡೆ ಎಲ್ಲಾ ಜಾತಿ ಧರ್ಮ ಸಮುದಾಯಗಳ ಹೆಣ್ಮಕ್ಳು ಪ್ರೀತಿಯಿಂದ ಕೂತಿದ್ದೀವಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನಿಮಗೊಂದು ಮಾತನ್ನು ನೆನಪಿಸ್ಬೇಕು. ಕೇವಲ ಒಂದು ವರ್ಷಗಳ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯದಲ್ಲಿ ಯಾರಾದ್ರೂ ಟಿವಿ ಹಾಕಿದ್ರೆ ನಾವು ಟಿವಿ ಒಳಗಡೆ ಏನ್ ನೋಡ್ತಾ ಇದ್ವಿ ಅಕ್ಕ? ಟಿವಿ ಹಾಕಿದ್ರೆ ನಾವು ದಿನನಿತ್ಯ ಟಿವಿಯಲ್ಲಿ ಏನ್ ನೋಡ್ತಾ ಇದ್ವಿ ಅಂತಂದ್ರೆ, ಟಿವಿ ಒಳಗಡೆ ಕಾಣ್ತಾ ಇದ್ದ ದೃಶ್ಯ, ಹೆಣ್ಮಕ್ಳು ಹಿಜಾಬ್ ಹಾಕಬಾರ್ದಾ ಹಾಕ್ಬೇಕಾ, ನಾವು ಆಜಾನ್ ಕೂಗ್ಬೇಕಾ ಕೂಗಬಾರ್ದಾ, ನಾವು ಹಲಾಲ್ ಕಟ್ ಮಾಂಸ ತಿನ್ಬೇಕಾ ತಿನ್ಬಾರ್ದಾ, ನಾವ್ ಯಾವ್ದಾದ್ರು ಜಾತ್ರೆಗೆ ಹೋಗ್ಬೇಕಾದ್ರೆ ಜಾತ್ರೆಯಲ್ಲಿ ಯಾವ ಜಾತಿಯವನ ಅಂಗಡಿ ಇಡಬೇಕು, ಯಾವ ಜಾತಿಯವನ ಹೂ ಮಾರಬೇಕು. ಒಂದು ಸರ್ಕಾರ ಒಂದು ಸರ್ಕಾರ ಜನರನ್ನ ಜಾತಿ ಧರ್ಮ ಮತ ಪಂಥ ಇದನ್ನೆಲ್ಲ ಹೇಳೋದಕ್ಕಲ್ಲ ಸರ್ಕಾರ ಇರೋದು. ಸರ್ಕಾರ ಇರೋದು ಹಸಿವಿನ ಬಗ್ಗೆ ಮಾತನಾಡೋದಕ್ಕೆ, ಸರ್ಕಾರ ಇರೋದು ಶಾಲೆಗಳ ಬಗ್ಗೆ ಮಾತನಾಡೋದಕ್ಕೆ, ಸರ್ಕಾರ ಇರೋದು ಹೆಣ್ಣು ಮಕ್ಕಳ ಬದುಕಿನ ಬಗ್ಗೆ ಮಾತನಾಡೋದಕ್ಕೆ, ಬಡವರಿಗೆ ಮನೆ ಕಟ್ಟೋದಕ್ಕೆ, ಸರ್ಕಾರ ಇರೋದು ಮೀನುಗಾರರಿಗೆ ದೋಣಿಗೆ ಸಬ್ಸಿಡಿ ಕೊಡೋದಕ್ಕೆ, ಸರ್ಕಾರ ಇರೋದು ರಸ್ತೆಗಳನ್ನ ನಿರ್ಮಾಣ ಮಾಡೋದಕ್ಕೆ, ಕಾಲೇಜುಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ, ಸರ್ಕಾರ ಇರೋದು ಪಾಲಿಸಿಗಳನ್ನ ಮಾಡಲಿಕ್ಕೆ. ದುರಂತ ಏನು ಅಂದ್ರೆ, ಐದು ವರ್ಷ ನಾ ಕಳೆದ ಐದು ವರ್ಷ ಬಿಜೆಪಿ ಸರ್ಕಾರ ಹಿಂದೆ ಇದ್ದ ನಾಲ್ಕು ವರ್ಷಗಳಲ್ಲಿ ಜನ ನೋಡಿದ್ದೆಲ್ಲವೂ ಕೂಡ ಒಡೆದಾಡೋದನ್ನ. ಆದ್ರೆ ನಿಮಗೊಂದು ಬದಲಾವಣೆ ನೀವು ಕಾಣ್ತಾ ಇದ್ದೀರಿ. ಕಳೆದ ಅಂದ್ರೆ ಒಂದು ವರ್ಷಗಳಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಬಂದ ನಂತರ ಈ ರಾಜ್ಯದಲ್ಲಿ ಯಾರು ಕೂಡ ಈ ಯಾವ ವಿಚಾರದ ಬಗ್ಗೆ ಟಿವಿಗಳಲ್ಲಿ ನೋಡ್ತಾ ಇದ್ದೀರಿ ಅಂತಂದ್ರೆ, ಗ್ಯಾರಂಟಿಗಳ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀರಿ, ಉಚಿತ ಬಸ್ಸುಗಳ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀವಿ, ಅನ್ನಭಾಗ್ಯದ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಶಕ್ತಿ ಅಂತ ಯೋಜನೆಯನ್ನ ಕೊಡೋದ್ರ ಮೂಲಕ ಹೆಣ್ಣು ಮಕ್ಕಳು ಈ ಮಾತಾಡಿ, ನಾನೊಬ್ಬ ಮಾತಾಡಬಾರ್ದು, ನೀವೆಲ್ಲರೂ ಮಾತಾಡ್ಬೇಕು. ಹೌದಾ? ಹೌದಾ? ಎಲ್ಲ ಜೋರ್ ಧ್ವನಿಲಿ ಹೇಳಿ ನೋಡೋಣ. ಹೌದಾ? ಹೌದಾ? ನಿಮ್ ಧ್ವನಿಗೆ ತುಂಬಾ ಶಕ್ತಿ ಇದೆ ಅಮ್ಮ, ನೀವು ಮಾತಾಡ್ಬೇಕು ತಾಯಿ, ನೀವು ಮಾತಾಡ್ಬೇಕು. ಕೇವಲ ಗೀತಕ್ಕ ಮಾತಾಡೋದು ಮಾತ್ರ ಅಲ್ಲ, ಗೀತಕ್ಕ ನಿಮ್ಮೆಲ್ಲರ ರೆಪ್ರೆಸೆಂಟೇಟಿವ್, ನಿಮ್ಮೆಲ್ಲರ ಪ್ರತಿನಿಧಿ. ನಾನು ಹೇಳಲಿಕ್ಕೆ ಬಯಸ್ತೀನಿ, ಈ ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಅಂಟಿರುವಂತ ಅನೇಕ ವರ್ಷಗಳ ಕಳಂಕನ ನೀವೆಲ್ಲರೂ ಸೇರಿ ತೊಳೆದೇ ತೊಳಿತೀರಿ ಅನ್ನುವಂಥ ನಂಬಿಕೆ ನಮಗಿದೆ. ಗೀತಕ್ಕ ಗೆದ್ದೇ ಗೆಲ್ತಾರೆ, ಗೀತಕ್ಕ ಲೋಕಸಭಾ ಸದಸ್ಯ ಆಗೇ ಆಗ್ತಾರೆ. ಗೀತಕ್ಕ ಪಾರ್ಲಿಮೆಂಟ್ ಅಲ್ಲಿ ನಿಂತು ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಾರೆ, ನಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ. ಪ್ರಧಾನ ಮಂತ್ರಿಗಳು ಮೊನ್ನೆ ಮಾತನಾಡಬೇಕಾದ್ರೆ ನನಗೆ ಬಹಳ ಬೇಸರ ಆಗೋದೇನು ಅಂದ್ರೆ, he is our prime minister. Narendra Modi ಅವರು ನಮ್ಮ ದೇಶದ ಪ್ರಧಾನ ಮಂತ್ರಿಗಳು. ಪ್ರಧಾನ ಮಂತ್ರಿಗಳೇ ಏನನ್ನು ಮಾತನಾಡ್ತಾರೆ, ಪ್ರಧಾನ ಮಂತ್ರಿಗಳೇ ಏನನ್ನು ಮಾತನಾಡ್ತಾರೆ. ಪ್ರಧಾನ ಮಂತ್ರಿಗಳು ಅವರು ಮೊನ್ನೆ ಮಾತಾಡಬೇಕಾದ್ರೆ ಹೇಳ್ತಾರೆ ಏನು ಅಂದ್ರೆ, ಹೆಣ್ಣು ಮಕ್ಕಳ ತಾಳಿಯನ್ನ ಕಿತ್ತು ಬೇಕಾದ್ರೆ ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಮಾತಾಡ್ತಾರೆ.
ಈ ರೀತಿಯಾಗಿ ಜಾತಿ, ಧರ್ಮ, ಕೋಮುವ ಭಾವನೆ ಎಷ್ಟು ಚಂದ ಕೂತಿದೆ. ಇದು ನಾವು ಮೇಲೆತ್ತಬೇಕು ಅನ್ನೋದೇ ನಿಜವಾದ ಭಾರತದ ಪರಿಕಲ್ಪನೆ, ನಿಜವಾದ ಭಾರತದ ಚಿಂತನೆ. ಆದ್ರೆ ದುರಂತ ಏನು ಅಂತಂದ್ರೆ, ಇವತ್ತು ಜಾತಿ ಧರ್ಮಗಳ ಆಧಾರದ ಮೇಲೆ ಕೆಳಗೆ ಬಿದ್ದವನು ಹಿಂದೂನ, ಕೆಳಗೆ ಬಿದ್ದವನು ಮುಸ್ಲಿಮನ ಅಂತ ನೋಡುವಷ್ಟರ ಮಟ್ಟಿಗೆ ಹೋಗ್ತೀವಲ್ಲ. ಕರ್ನಾಟಕ ರಾಜ್ಯದಲ್ಲಿ ಅನೇಕರು ಆಳ್ವಿಕೆಯನ್ನು ಮಾಡಿದ್ದಾರೆ. ಮಾನ್ಯ ಬಂಗಾರಪ್ಪನವರು, ನಾನೊಂದು ಸರ್ತಿ ಸಿದ್ದರಾಮಯ್ಯ ಸಾಹೇಬರ ಜೊತೆ ಮಾತಾಡ್ತಾ ಇದ್ದೆ. ಮಾತನಾಡಬೇಕಾದ್ರೆ ಬಂಗಾರಪ್ಪನವ್ರು ಹೇಳಿದ್ದು ಅಂದ್ರೆ, ಸಿದ್ದರಾಮಯ್ಯನವ್ರು ಹೇಳಿದ್ದೇನು ಅಂದ್ರೆ, ಬಹುಶಃ ಬಂಗಾರಪ್ಪನವರು ಮತ್ತು ನಾನು ಒಂದಾಗಿದ್ದಿದ್ರೆ ಸರ್, ಸ್ವತಃ ಸಿದ್ದರಾಮಯ್ಯ ಸಾಹೇಬ್ರಿ ಮಾತನ್ನು ಹೇಳಿದ್ರು ಒಂದ್ಸರಿ, ಬಂಗಾರಪ್ಪನವರು ಮತ್ತು ನಾನು ಹಿಂದೆ ಏನಾದ್ರೂ ರಾಜಕೀಯವಾಗಿ ಒಂದಾಗ್ಬಿಟ್ಟಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಅನ್ನುವ ಪಕ್ಷ ಹುಟ್ಟೋದಕ್ಕೆ ಅವಕಾಶವೇ ಇರ್ತಾ ಇರಲಿಲ್ಲ. ಆದ್ರೆ ಇದೊಂದು ಐತಿಹಾಸಿಕ ದುರಂತ, ನಾವಿಬ್ರು ಒಂದು ರಾಜಕೀಯ ವೇದಿಕೆಯಲ್ಲಿ ಸೇರಕ್ ಆಗ್ಲಿಲ್ಲ ಅನ್ನುವ ಮಾತನ್ನು ಸ್ವತಃ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ನಾನು ಕೇಳ್ತಾ ಇದ್ದೀನಿ ಅಮ್ಮ, ಇತ್ತೀಚೆಗೆ ತಾನೇ ನಾನು ಯಾಕೆ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಮತದಾನ ಮಾಡೋದಕ್ಕೆ ಹೋಗ್ತಾ ಇದ್ದೀರಿ, ಏಳನೇ ತಾರೀಕು ನೀವೆಲ್ಲರೂ ಮತದಾನ ಮಾಡ್ತೀರಿ. ಮತದಾನ ಮಾಡಬೇಕಾದ್ರೆ ನಿಮ್ ಕಣ್ಮುಂದೆ ಬರಬೇಕಿರೋ ದೃಶ್ಯ ಯಾವುದು ಅಂತಂದ್ರೆ, ಇವತ್ತು ನಾವು ಮನೆಯನ್ನ ನಡೆಸೋದಕ್ಕಾಗಿ ಎಷ್ಟು ಕಷ್ಟಪಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪೆಟ್ರೋಲ್ ಅರವತ್ತೈದು ಎಪ್ಪತ್ತು ರೂಪಾಯಿ ಇತ್ತು, ಇದೇ ಪೆಟ್ರೋಲ್ನ ನೂರ ಹತ್ತು ರೂಪಾಯಿ ಮಾಡಿದ್ರಲ್ಲ, ಅದನ್ನ ನೆನಪಿಸ್ಕೊಂಡು ನೀವೆಲ್ಲರೂ ಮತದಾನ ಹಾಕಬೇಕಾಗತ್ತೆ. ನಾಲ್ಕುನೂರು ರೂಪಾಯಿ ಇದ್ದಂತ ಗ್ಯಾಸು ಕಡೆಗೆ ಇವತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಗಿದೆಯಲ್ಲ, ಆ ಗ್ಯಾಸ್ ಸಿಲಿಂಡರ್ನ ನೆನ್ಸ್ಕೊಂಡು ಹೋಗಿ ನೀವು ಪೆಟ್ರೋಲ್ ನೀವು ಮತದಾನ ಹಾಕಬೇಕಾಗತ್ತೆ. ಕೇವಲ ಮನಮೋಹನ್ ಸಿಂಗ್ ಇದ್ದಾಗ ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿದ್ದು ಬಂಗಾರ, ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿದ್ದು ಬಂಗಾರ ಇವತ್ತು ಎಪ್ಪತ್ಮೂರು ಸಾವಿರ ಆಗಿದೆಯಲ್ಲ, ಎಪ್ಪತ್ಮೂರು ಸಾವಿರ ಮಾಡಿದ್ರಲ್ಲ ಸರ್ ನೀವು, ಅದನ್ನ ನೆನ್ಸ್ಕೊಂಡು ನಮ್ಮ ಹೆಣ್ಣು ಮಕ್ಕಳು ಹೋಗಿ ಮತದಾನ ಮಾಡಬೇಕಾಗಿದೆ. ಸಿಮೆಂಟು, ಸ್ಟೀಲು, ಕಬ್ಬಣ, ಮರಳು ಎಲ್ಲದರ ಬೆಲೆ ಇವತ್ತು ಗಗನ ಮುಟ್ಟಿದೆ. ಬಡವ ಮನೆ ಕಟ್ಟೋದನ್ನ ಕನಸಿನಲ್ಲಿ ಕೂಡ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಮತದಾನ ಮಾಡಬೇಕಾದ್ರೆ ಇದ್ರ ಬಗ್ಗೆ ನಾವು ಮತದಾನ ಮಾಡಬೇಕಾಗಿದೆ. ಆದ್ರೆ ಪ್ರಧಾನಮಂತ್ರಿಗಳು ಬಿಹಾರದಲ್ಲೋ ಎಲ್ಲೋ ಒಂದು ಸಭೆಯಲ್ಲಿ ಮಾತಾಡ್ಬೇಕಾದ್ರೆ ಭಾಷಣ ಮಾಡ್ತಾ ಒಂದು ಮಾತು ಹೇಳ್ತಾರೆ. ಏನು ಅಂದ್ರೆ, ಅವ್ರು ಹೇಳ್ತಾರೆ, ನೀವು ಈ ಕಾಂಗ್ರೆಸ್ನವ್ರಿಗೆ ಮತ್ತು ಇಂಡಿಯಾ ಟೀಮ್ನವ್ರಿಗೆ ಮತ ಹಾಕಬೇಡಿ. ಯಾಕೆ ಅಂದ್ರೆ ಅವ್ರು ಹೇಳಿದ ಉದಾಹರಣೆ, ಅವ್ರು ಕೊಟ್ಟ ಉದಾಹರಣೆ ಏನು ಅಂದ್ರೆ, ಲಾಲು ಪ್ರಸಾದರ ಮಗ ಮೀನ್ ತಿನ್ಕೊಂಡು ಕೂತಿದ್ರು. ಆ ಮೀನ್ ತಿನ್ನೋ ಅಂತ ಮನುಷ್ಯ ಅವನು, ಅವನಿಗೆ ಸಂಸ್ಕಾರನೇ ಇಲ್ಲ, ಅವನಿಗೆ ನೀವು ಮತ ಹಾಕ್ತೀರಾ ಅನ್ನುವ ರೀತಿಯಲ್ಲಿ ತೇಜಸ್ವಿ ಯಾದವ್ ಮೀನ್ ತಿನ್ಕೊಂಡು ಬಂದಿದ್ರು ಯಾವುದೋ ಸಭೆಗೆ ಅಥವಾ ಯಾವುದೋ ಕಾರ್ಯಕ್ರಮಕ್ಕೆ, ಹೀಗಾಗಿ ಮೀನ್ ತಿನ್ನುವಂತವ್ರಿಗೆ ಮತ ಹಾಕಬೇಡಿ ಅನ್ನೋ ಭಾಷೆಯಲ್ಲಿ, ಆ ರೀತಿಯ ಅರ್ಥ ಬರುವ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ. ನಾನ್ ಕೇಳ್ತೀನಮ್ಮ, ಇಲ್ಲಿ ಯಾರಾದ್ರೂ ಮೀನ್ ತಿಂತೀರಾ? ತಿಂತೀರಾ?
ತಿನ್ನಲ್ವಾ? ತಿಂತೀರಾ? ಮೀನ್ ತಿನ್ನೋದು ಅಪಮಾನಕರನ? ಮೀನ್ ತಿನ್ನೋದು ಅಪಮಾನಕರನ? ಇಡೀ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೀನನ್ನ ಆಧಾರವನ್ನಾಗಿಸ್ಕೊಂಡು ಬದುಕ್ತಾ ಇರುವಂತ ಲಕ್ಷ ಲಕ್ಷ ಮೊಗವೀರರ ಕುಟುಂಬ ಇದೆ. ಮೀನ್ ತಿನ್ನೋದು ಅಪಮಾನಕರವ? ಮೀನು ಹಿಡಿಯೋದು ಅಪಮಾನಕರವ? ಅದು ನಮ್ಮ ಜೀವನ ವೃತ್ತಿ. ಪ್ರಧಾನ ಮಂತ್ರಿಗಳೇ, ಮೀನ್ ತಿಂದವ್ರಿಗೆ ಮತ ಹಾಕ್ಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಜವಾಗಿಯೂ ನೀವು ಪ್ರಧಾನ ಮಂತ್ರಿಗಳು ಮಾತನಾಡಬೇಕಿರೋದು ನಾವೇನ್ ತಿಂತೀವಿ, ನಾವ್ ಯಾವ ಬಟ್ಟೆ ಹಾಕ್ತೀವಿ, ನಾವೇನ್ ಮಾಡ್ತೀವಿ ಇದ್ರ ಬಗ್ಗೆ ಅಲ್ಲ ಸರ್. ನಾವು ಮಾತನಾಡ್ಬೇಕಿದ್ದಿದ್ದು ಯಾವುದ್ರ ಬಗ್ಗೆ ಅಂತಂದ್ರೆ, ಈ ದೇಶದ ಕ್ರೀಡಾಪಟುಗಳು ಹೆಣ್ಣು ಮಕ್ಕಳು ಸೇರಿದೀರ, ಆದ್ರಿಂದ ಹೇಳ್ತಾ ಇದ್ದೀನಿ. ಟಿವಿಗಳಲ್ಲಿ ನೋಡಿರ್ತೀರಿ, ಇತ್ತೀಚೆಗೆ ಏನಾಗಿದೆ ಅಂದ್ರೆ ಬಹುತೇಕ ಮಾಧ್ಯಮಗಳು ಟಿವಿಯಲ್ಲಿ ಸತ್ಯವನ್ನ ತೋರಿಸೋದಕ್ಕೆ ಅಂಜುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಐದು ಜನ ಕ್ರೀಡಾಪಟುಗಳು, ಆ ಹೆಣ್ಣು ಮಕ್ಕಳು ಕುಸ್ತಿ ಬಾಕ್ಸರ್ಗಳು, ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಬೇಕು ಅಂತಂದ್ರೆ ನರೇಂದ್ರ ಮೋದಿ ಸರ್ಕಾರದಲ್ಲಿರುವಂತ ಒಬ್ಬ ಮಂತ್ರಿ ಹೇಳ್ತಾನೆ, ನೀನ್ ಬಂದು ನನ್ನ ಹಾಸಿಗೆ ಮೇಲೆ ಮಲಗಿದ್ರೆ ಮಾತ್ರ ನಿನಗೆ ಆಡೋದಕ್ಕೆ ಅವಕಾಶ ಕೊಡ್ತೀನಿ ಅಂತ. ಆ ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾ ಎಲ್ಲ ಮಾಧ್ಯಮಗಳ ಮುಂದೆ ತಮ್ಮ ಮರ್ಯಾದೆಯನ್ನ ಬಿಟ್ಟು ಅವ್ರು ಹೇಳ್ತಾರೆ, ನೋಡಿ ನಾವು ಆಟ ಆಡಬೇಕು ಅಂತಂದ್ರೆ ನಮ್ಮನ್ನ ಹಾಸಿಗೆ ಮೇಲೆ ಕರೀತಾ ಇದ್ದಾರೆ ಈ ಸರ್ಕಾರದವರು, ಇದು ಅನ್ಯಾಯ ಅಲ್ವಾ, ನಾವು ಹೆಣ್ಣು ಮಕ್ಕಳಿಗೆ ನಾವು ಆಡೋದಕ್ಕೆ ಅವಕಾಶ ಕೊಡಲ್ವಾ ಅಂತ ಹೇಳಿ ಆ ಹೆಣ್ಣು ಮಕ್ಕಳು.